ಮೆಚ್ಚೋದಿಲ್ಲ. ಒಟ್ ಹೃದಯ ಹಸನಾಗಲಿ, ಎಲ್ಲರನ್ನ ಏನು ದೇವರ ಸಮಾನ ಕಾಣ್ರಿ. ಹಸನ ಆಗ್ಬೇಕು ಮೊದಲ. ಹೊರಗಿಂದ ಜಲ್ದಿ ಹಸನ ಆತೇವ್ ನಾವು. ಒಂದು ಸಾಬಾನ ಒಂದು ಚಲೋ ಶಾಂಪೂ ಹಾಕೊಂಡು ಜಳಕ ಮಾಡಿ ಇಸ್ತ್ರಿ ಅರ್ಬಿ ಹಾಕೊಂಡು ಒಂದು ಶರ್ಟ್ ಹೊಡ್ಕೊಂಡು ಹೊಂಟೇವು ಅಂತಂದ್ರ ನಮ್ಮಟ್ಟ ಹಸನೇ ಯಾರೂ ಇಲ್ಲ. ಒಳಗಿಂದ ಯಾವಾಗ ಸ್ವಚ್ಛ ಮಾಡ್ಕೊಳ್ಳೋದು? ಒಳಗೆ ತೊಳಿಬೇಕಲ್ಲ. ಒಳಗೆ ಭಾಳ ಹೊಲಸದ ಮ್ಯಾಗಿಂದಕ್ಕಿಂತ ಒಳಗಿನ ಹೊಲಸು ತೊಳ್ಕೊಳ್ಳೋದು ಯಾವಾಗ? ಹೆಂಗೆ ತೊಳ್ಕೊಳ್ಳೋದು? ನಾ ಹಿಂಗೆ ಕೇಳ್ದೆ ಮೊನ್ನೆ ದಿಂಡೂರ್ದಾಗ ಒಬ್ಬನಿಗೆ, ಒಳಗಿಂದ ಹೆಂಗೆ ತೊಳ್ಕೊಳ್ಳವ ಅಂದ. ಭಾಳ ಸರಳದ್ರಿಪ್ಪ ಅಂದ. ಮ್ಯಾಗಿನಕ್ಕಿಂತ ಒಳಗಿಂದ ತೊಳ್ಕೊಳ್ಳೋದು ಭಾಳ ಸರಳದ ಅಂದ. ಹ್ಯಾಂಗ ಹೊತ್ತು ಕೇಳ್ದೆ. ಏನಿಲ್ರಿ, ಒಂದು ಅರ್ಧ ಲೀಟ್ರ್ ನೀರು ತೊಳೆದು ಅದ್ರಾಗ ಒಂದಿಟ್ಟು ನಿರ್ಮ ಹಾಕೋದು, ನಿರ್ಮ ಹಾಕಿ ಕಲಸಿ ಕುಡಿದು ಬಿಟ್ರಾಯ್ತು, ಒಳಗಿಂದ ಕಲಾಸ ಸ್ವಚ್ಛ ಜಾಡ್ಡಿ. ನಿಂದು ಕೋಟ ಸ್ವಚ್ಛ ಐತಪ್ಪ, ನಿನ್ನ ಹೃದಯ ಸ್ವಚ್ಛ ಆಗ್ಬೇಕಲ್ಲ. ನಿನ್ನ ಹೃದಯ ಯಾವಾಗ ಸ್ವಚ್ಛ ಆಗ್ತದ ಅಂತ ಕೇಳಿದ್ರೆ, ಯಾವಾಗ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಪಾದಕ್ಕೆ ಬೀಳ್ತಿ ಆವಾಗ ನಿನ್ನ ಹೃದಯ ಸ್ವಚ್ಛ ಆಗ್ತದ. ಅವರ ನುಡಿ ಮುತ್ತುಗಳನ್ನು ಯಾವಾಗ ಕೇಳ್ತಿ ಆವಾಗ ನಿನ್ನ ಹೃದಯ ಸ್ವಚ್ಛ ಆಗ್ತದ. ಗುರುವೇ ಒಳಗಿಂದ ಹಸನ ಮಾಡವ. ಯಾರು? ಸದ್ಗುರುನಾಥನೇ ಒಳಗಿಂದ ಹಸನ ಮಾಡವ. ಅದಕ್ಕೆ ನೋಡ್ರಿ ಇಲ್ಲಿ ನೆತ್ತಿ ಹಸುನು ಹಿಂಗುತ್ತದ, ಹೊಟ್ಟೆ ಹಸುನು ಹಿಂಗುತ್ತದ. ಅದಕ್ಕೆ ನಮ್ಮ ಹಿಂದಕ್ಕಿನ ಹಿರಿಯರು ಭಾಳ ಶಾಣೆ ಇದ್ರು. ಪುರಾಣ ಮತ್ತು ಪರ್ಯಾಣ ಎರಡೂ ಕಡೆ ಒಂದೇ ಕಡೆ ಇಡ್ತಿದ್ರು. ಪುರಾಣ ಮತ್ತು ಪರ್ಯಾಣ. ಪರ್ಯಾಣ ಅಂದ್ರೆ ಈಗಿನವ್ರಿಗೆ ಗೊತ್ತಾಗಂಗಿಲ್ಲ. ಹಿಂದಕ್ಕೆ ಮಣ್ಣಿನ ಪರ್ಯಾಣದಾಗ ಊಟ ಮಾಡ್ತಿದ್ರು ಮಠ ಮಾನ್ಯಗಳಲ್ಲಿ, ಗುಡಿ ಗುಂಡಾರದೊಳಗೆಲ್ಲ ಉಳಕ್ ಪರ್ಯಾಣೆ ಇರ್ತಿದ್ರು. ಈಗ ಪೇಪರ್ ಡಿಶ್ ಬಂದಾವ, ಕಾಗದ ಪ್ಲೇಟ್ ಬಂದಾವ ಈಗ. ಅವಾಗ ಕಾಗದ ಪ್ಲೇಟ್ ಇದ್ದಿದ್ದಿಲ್ಲ, ಪರ್ಯಾಣ ಇದ್ದು ತೊಳೆದಿಡಬೇಕಾಗಿತ್ತು, ಮುಂದೆ ಬರಬೇಕಾಗಿತ್ತದ ನಮಗೆ. ಈಗ ತೊಳೆದು ಇಡೋರಿಲ್ಲ. ಯಾಕೆ ಅಂತ ಕೇಳಿದ್ರೆ ಮುಂದೆ ಬರೋ ಆಶೆನೇ ಇಲ್ಲ ನಿಮಗೆ. ಮುಂದೆ ಬರಬೇಕನ್ನೋ ಆಶೆ ಇರಬೇಕು. ಮಠಕ್ಕೆ ಬಂದು ಗುರುವಿನ ಸೇವಾ ಮಾಡಬೇಕು. ಸುಮ್ಮನೆ ಮಠಕ್ಕೆ ಬಂದು ಹೋಗೋದಲ್ಲ, ಗುರುವಿನ ಸೇವಾ ಮಾಡಬೇಕು. ಸೇವಾ ಮಾಡೋರಲ್ಲ ನಾವು, ಭಜಿ ಮಾಡೋರಿದ್ದೆವು ಗುಂಡು ಗುಂಡ. ಸೇವಾ ಭಾವ ಇರಬೇಕು ಮನುಷ್ಯನಲ್ಲಿ. ಗುರುವಿನ ಪಾದ ಮುಟ್ಟೋದು, ಗುರುವಿನ ಪಾದ ಸಿಗಬೇಕು ಅಂತಂದ್ರ ಅದು ಪೂರ್ವ ಜನ್ಮದ ಸುಕೃತದ ಪುಣ್ಯದ ಫಲ ಇತ್ತು ಅಂತಂದ್ರ ಆ ಗುರುಪಾದ ನಮಗೆ ಸಿಗುತ್ತದ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಎಂಥ ಪುಣ್ಯ ನೋಡ್ರಿ ನಾಗಠಾಣದೊಳಗ. ಇಲ್ಲಿ ಸುತ್ತ ಹತ್ತು ಹಳ್ಳಿಯಾಗ ನೋಡ್ರಿ, ಎಲ್ಲರಿ ಬೆನಕನಹಳ್ಳಿ ಒಂದು ಮಠ ಇದ್ದಿರ್ಬೇಕು, ಇಲ್ಲೇ ಒಂದು ಮಠ ಅದ. ಎಲ್ಲ ಊರಿಗೆ ಮಠ ಇಲ್ಲ. ಯಾಕೆ? ನೀನೊಲಿದು ಪಾದವನಿಟ್ಟ ನೆಲವೇ ಪಾವನ ಕ್ಷೇತ್ರವಯ್ಯ, ತೀರ್ಥಕ್ಷೇತ್ರವಯ್ಯ.
ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಒಲದು ಪಾದ ಇಟ್ಟಾರೆ ಇಲ್ಲಿ, ಅದು ಪಾವನ ಕ್ಷೇತ್ರ ಆಗ್ಯದ. ಎಲ್ಲ ಊರಾಗ ಗುರುಮಠ ಇರಂಗಿಲ್ಲ. ನಾಗಠಾಣದಾಗ ಆದ ಗುರುಮಠ ಆದ, ಗುರುವಿನ ಸೇವಾ ಮಾಡೋ ಸೌಭಾಗ್ಯ ಸಿಕ್ಕದ, ಗುರುವಿನ ಮಾತುಗಳನ್ನು ಕೇಳುವಂತ ಸೌಭಾಗ್ಯ ಸಿಕ್ಕದ, ಅವರ ದರ್ಶನ ಮಾಡುವಂತ ಸೌಭಾಗ್ಯ ಸಿಕ್ಕದ ಅಂತಂದ್ರ ನಮ್ಮಂತ ಪುಣ್ಯವಂತರು ಈ ಜಗತ್ತಿನೊಳಗೆ ಯಾರು ಇಲ್ಲ. ಗುರುವೇ ನಮ್ದು ಒಳಗಿಂದ ಹಸನ ಮಾಡವ, ಒಳಗಿಂದ ಸ್ವಚ್ಛ ಮಾಡವ, ಹಸನ ಮಾಡ್ತಾನ. ಹಸನ ಮಾಡ್ದ ಅಂತಂದ್ರ ಅಲ್ಲಿ ಭಗವಂತ ಬಂದ ನೆಲೆಸದೆ ನೀ ಮುಕ್ತಿ ಹೊಂದದೆ. ಅದಕ್ಕೆ ನೋಡಿ ನೀವು ಗಿಡದ ಕಾಯಿ ಹಣ್ಣಾಗಿತ್ತು ಅಂತಂದ್ರ ಅದು ಹಣ್ಣ, ಹಣ್ಣಾದ ಕಾಯಿ ಯಾವ ಹಕ್ಕಿಗರೆ ಕೂಗಿ ಕರಿತದೇನೋ, ಬಾ ಹಣ್ಣಾಗಿದೆ ತಿನ್ಬಾ ಅಂತ ತಿಳ್ಕೊಂಡು. ಮತ್ತು ಗಿಡದಾಗ ಸಾವಿರಾರು ಕಾಯಿ ಇರ್ತಾವ, ಎಲ್ಲಾ ಕಾಯಿಗೆ ಬಂದು ತಿನ್ನಂಗಿಲ್ಲ. ಹಣ್ಣಾದ ಕಾಯಿಗೆ ಯಾಕೆ ತಿಂತಾವ ಅಂತ ಕೇಳಿದ್ರ ಪಕ್ವವಾಗಿರ್ತದ, ತಿನ್ಲಿಕ್ಕೆ ಅನುಕೂಲ ಆಗಿರ್ತದ ಅಂತ ತಿಳ್ಕೊಂಡು ಎಲ್ಲೋ ಇರ್ತಕ್ಕಂಥ ಹಕ್ಕಿ ಬಂದು ಆ ಹಣ್ಣಾದ ಕಾಯಿಯನ್ನು ಹೆಂಗ ತಿಂತದೋ ಹಂಗ ಎಲ್ಲೋ ಇರ್ತಕ್ಕಂಥ ಪರಮಾತ್ಮ ಹಣ್ಣಾದ ಹೃದಯದೊಳಗ, ಹಸನಾದ ಹೃದಯದೊಳಗ ಭಗವಂತ ಬಂದು ತನ್ನಿಂದ ತಾನೇ ನೆಲೆಸ್ತಾನ. ಭಗವಂತ ಬಂದ ನೆಲೆಸಬೇಕಾಗಿತ್ತು, ನಿನ್ನ ಹೃದಯ ಹಸನಾಗಬೇಕಾಗಿತ್ತು ಅಂತಂದ್ರ ನೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ ಪಾದಕ್ಕೆ ಬೀಳು, ಆವಾಗ ಹಸನಾಗ್ತದ. ಹಸನ ಮಾಡ್ಕೊಳ್ಳೋದು ಇದೊಂದು ತಿಂಗಳ. ಅದಕ್ಕೆ ಮಾನವ ಬತ್ತಂದ್ರೆ ಹೆಂಗೆ ಸ್ವಚ್ಛ ಮಾಡ್ಕೋತಿರಲ್ಲ ಮನಿ, ಶ್ರಾವಣ ಬತ್ತಂದ್ರೆ ಮನಸ್ಸು ಸ್ವಚ್ಛ ಮಾಡ್ಕೊಳ್ಳೋದು. ಮನೇನೂ ಸ್ವಚ್ಛ ಇರಬೇಕು, ಮನಸ್ಸು ಸ್ವಚ್ಛ ಇರಬೇಕು. ಅಲ್ಲಿ ಯಾರೇ ಬಂದು ಒಂದು ನಾಲ್ಕು ಮಂದಿ ಕುಂತು ನಿಂತು ಹೋಗ್ತಾರೆ. ಮನೆ ತುಂಬ ಕಸನೇ ಇಟ್ಟಿದ್ದೇವೆ ಅಂದ್ರೆ ಯಾರೇ ಬರ್ತಾರ? ಏ ಮೊದಲು ಮನೆ ಸ್ವಚ್ಛ ಮಾಡ್ಕೋ, ಕಸ ಹೊಡ್ಕೋ ಅಂತಾರೆ. ಕಸ ಹೆಂಗೆ ಹೊಡೆದು ಮನೆ ಸ್ವಚ್ಛ ಮಾಡ್ತೀವೋ ಹಂಗೆ ಶ್ರಾವಣದೊಳಗ ಪುರಾಣ ಪ್ರವಚನಗಳನ್ನು ಕೇಳಿ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಇಲ್ಲಿ ಮಹಾಪ್ರಸಾದವನ್ನು ಸ್ವೀಕಾರ ಮಾಡದೇವು ಅಂತಂದ್ರ ನಮ್ಮ ಮನಸ್ಸು ಸ್ವಚ್ಛ ಆಗಿ ಹೋಗಿಬಿಡ್ತದ. ಅದಕ್ಕೆ ಶ್ರಾವಣ ಮಾಸ ಅಂತ ಮಾಡ್ಯಾರ. ಇದಕ್ಕೆ ಮನ್ಯಾಗ ಕೂತ್ರು ಸ್ವಚ್ಛ ಆಗಂಗಿಲ್ಲವ, ಮಠದಾಗ ಬಂದ್ರೆ ಸ್ವಚ್ಛ ಆಗೋದು. ಅದಕ್ಕೆ ಮನಸ್ಸು ಸ್ವಚ್ಛ ಮಾಡ್ಕೋರಿ. ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಒಂದು ತಿಂಗಳ ದಿನ ನಡೀತದೆ. ಈಗ ಶ್ರೀಕಾರ ಹಾಕ್ಲಕತ್ತಿದ್ದೇವೆ ನಾವು. ಭಗವಂತ ನಮ್ಮ ಗ್ರಂಥಕ್ಕ ಯಾವ ಕಷ್ಟಗಳ ಬರಬಾರ್ದು ಅಂತ ತಿಳ್ಕೊಂಡು ದೇವರನ್ನ ನೆನಿತಾ ಇರ್ತಾರ, ಪಂಚಾಚಾರ್ಯರನ್ನ ನೆನೀತಿರ್ತಾರ. ಉಮಾದೇವಿ ಎಲ್ಲಾ ದೇವರ ಸ್ತೋತ್ರವನ್ನು ಮಾಡ್ಯಾಳ. ಭಗವಂತ ನೀ ನನ್ನ ಕೈ ಹಿಡಿ, ಗ್ರಂಥ ದಂಡಿ ಹಚ್ಚ ನನಗ, ನನ್ನ ಗ್ರಂಥಕ್ಕೆ ಯಾವ ತೊಂದರೆಗಳು ಬರಬಾರದು ಅಂತ ತಿಳ್ಕೊಂಡು ಭಗವಂತನನ್ನ ನೆನೆತಾಳ, ಪಾರ್ವತಿಯನ್ನ ನೆನೆತಾಳ, ಎಲ್ಲಾ ದೇವರನ್ನ ನೆನೆದು ಪುರಾಣವನ್ನ ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ.
ನಾವು ನೀವು ಹುಟ್ಟಿ ಬರಬೇಕಾದ್ರೆ ದೇವಲೋಕದೊಳಗೆ ನಿರ್ಧಾರ ಆಗಂಗಿಲ್ಲ. ಏನಾಗ್ತದ? ಆಗಂಗಿಲ್ಲ. ಯಾರು ಸತ್ಯ ಪುರುಷರಿರ್ತಾರ ಅವ್ರು ಹುಟ್ಟಿ ಬರಬೇಕಾಗಿತ್ತು ಅಂದ್ರೆ ದೇವಲೋಕದೊಳಗೆ ನಿರ್ಧಾರ ಆಗಿರ್ತದೆ. ಉದಯಲಿಂಗೇಶ್ವರ ಹುಟ್ಟಿ ಬರಬೇಕಾದ್ರ ಸುಮ್ಮ ಸುಮ್ಮನೆ ಹುಟ್ಟಿ ಬಂದಿಲ್ಲ. ದೇವತೆಗಳೆಲ್ಲ ಕೂಡಿ ಚರ್ಚಾ ಮಾಡಿ ಯಾ ದೇವರು ಭೂಮಿ ಮ್ಯಾಲೆ ಹುಟ್ಟಿ ಬರಬೇಕು ಅನ್ನೋದು ನಿರ್ಧಾರ ಮಾಡಿದ ಮೇಲೆ ಆ ದೇವರ ರೂಪದೊಳಗೆ ಉದಯಲಿಂಗೇಶ್ವರರು ಹುಟ್ಟಿ ಬಂದಾರ. ಶಿವಯೋಗಿ ಸಿದ್ದರಾಮ ಹುಟ್ಟಿ ಬರಬೇಕು ಅಂತಂದ್ರ ಸಾಕ್ಷಾತ್ ಶಿವನೇ ಅಲ್ಲಿ ಏನು ಮಾಡ್ಯಾನ, ಮುದ್ದುಗೌಡ ಮತ್ತು ಸುಗ್ಗಲಾದೇವಿ ದೇವಹಟ್ಟಿಯಿಂದ ಹುಟ್ಟಿ ಬಂದಾರ. ಎಲ್ಲಿ? ಸೊಲ್ಲಾಪುರದೊಳಗೆ. ಬಸವಣ್ಣ ಹುಟ್ಟಿ ಬರಬೇಕು ಅಂತಂದ್ರ ಬಾಗೇವಾಡಿಯೊಳಗ ನಂದಿ ಬಸವಣ್ಣನೇ ಮಾದರಸ ಮತ್ತು ಮಾದಲಾಂಬಿಕೆಯರ ಹುಟ್ಟೆಯಿಂದ ಹುಟ್ಟಿ ಬಂದಾನ. ದೇವರು ಹುಟ್ಟಿ ಬರಬೇಕು ಅಂತಂದ್ರ ದೇವಲೋಕದೊಳಗೆ ನಿರ್ಧಾರ ಆಗ್ತದ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಹುಟ್ಟಿ ಬರಬೇಕಾಗ್ಯದ. ಈಗ ಹುಟ್ಟಿ ಬರಬೇಕಾಗ್ಯದ ಯಾಕ? ನಮ್ಮ ಮಲಿನವಾದ ಮನಸ್ಸುಗಳನ್ನ ತೊಳೆಯುವುದಕ್ಕಾಗಿ ಆಗಾಗ ದೇವತೆಗಳು ಹುಟ್ಟಿ ಬರ್ತಾರೆ. ದಿನ ಹುಟ್ಟಿ ಬರಂಗಿಲ್ಲ, ಯುಗಕ್ಕೊಬ್ರು ಹುಟ್ಟಿ ಬರ್ತಾರ. ಸಾವಿರ ವರ್ಷಕ್ಕೊಬ್ಬ ಸಂತ ಹುಟ್ಟುತ್ತಾನ. ಹುಟ್ಟಿ ಬಂದು ನಾವು ನೀವೇನು ಪಾಪ ಮಾಡಿದೇವಲ್ಲ, ಆ ಪಾಪಗಳನ್ನು ಕಳೆದು ಹೋಗ್ತಾರೆ. ಉತ್ತಮವಾದಂಥ ಮಾರ್ಗವನ್ನು ತೋರಿಸಿ ಹೋಗ್ತಾರೆ. ಹೆಣ್ಣು ಕುಲಕ್ಕ ಬಂಧನಿತ್ತು. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹೆಣ್ಣಿರಬೇಕು ಅಂತ ತಿಳ್ಕೊಂಡು ನಿರ್ಧಾರ ಇತ್ತು. ಆಗಿನ ಕಾಲದಾಗ ಹೆಣ್ಮಕ್ಳು ಹೊರಗೆ ಬರ್ತಿದ್ದಿಲ್ಲ, ಶಾಲೆ ಕಲಿಯುವ ಅಧಿಕಾರ ಇದ್ದಿದ್ದಿಲ್ಲ. ನಿಮಗೆಲ್ಲರಿಗೆ ಹೊರಗೆ ಕರ್ಕೊಂಡು ಬಂದವ್ರು ಯಾರು ಅಂತ ಕೇಳಿದ್ರ ವಿಶ್ವಗುರು ಬಸವಣ್ಣ ನಿಮಗೆ ಹೊರಗೆ ತಂದಾನ. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟಾನಾತ. ಸ್ವಾತಂತ್ರ್ಯ ಕೊಟ್ಟ ಮ್ಯಾಲ ಈ ಸ್ವಾತಂತ್ರ್ಯವನ್ನ ಪ್ರಥಮವಾಗಿ ಪಡ್ಕೊಂಡವರು ಯಾರು ಅಂತ ಕೇಳಿದ್ರ ಅಕ್ಕ ಮಾದೇವಿ. ಆಗಿನ ಕಾಲದಾಗ ಸಾಲಿ ಕಲ್ತಳಕಿ, ಮಠಮಾನ್ಯಗಳದೊಳಗೆ ಹೋಗಿ ಸಾಲಿ ಕಲ್ತು ದೊಡ್ಡಕ್ಕೆ ಆಗಿ ಆ ಅನುಭವ ಮಂಟಪದೊಳಗ ಎಲ್ಲಾರ್ಕಿಂತ ಸಣ್ಣಕ್ಕಿದ್ರು ಸಹಿತ ಎಲ್ಲಾರ ಕೈಲಿನೂ ಅಕ್ಕ ಅನಿಸ್ಕೊಂಡಳ. ಅದಕ್ಕೆ ಅಕ್ಕ ಮಾದೇವಿ ಅಂತ ಕರೀತಾರೆ. ಅದ್ರ ಬಗ್ಗೆನೂ ಹೇಳ್ತೇನೆ ನಿಮಗೆ. ನಾವೊಂದು ತಿಂಗಳದ ಇದು ಹೇಳೋದು ಭಾಳ ಅದ, ಹೇಳೋದು ಭಾಳ ಅದ. ಒಂದು ತಿಂಗಳ ತನಕನೂ ಎಲ್ಲ ದೇವರು ಬಂದು ಹೋಗ್ತಾರ, ಎಲ್ಲ ಪುರಾಣ ಬಂದು ಹೋಗ್ತಾವ, ಎಲ್ಲ ವಿಚಾರಗಳು ಗೊತ್ತಾಗ್ತಾವ. ನಾವು ಒಂದು ತಿಂಗಳ ದಿನ ಪುರಾಣ ಕೇಳಿದ್ದು ಯಾವುದೂ ವ್ಯರ್ಥ ಆಗಂಗಿಲ್ಲ, ಎಲ್ಲ ನಮ್ಮ ಜೀವನಕ್ಕೆ ಉಪಯೋಗವನ್ನ ತಂದು ಕೊಡ್ತದ. ಅದಕ್ಕೇನು ಮಾಡಿದ್ರು ಅಂತ ಕೇಳಿದ್ರ ದೇವತೆಗಳೆಲ್ಲ ಕೂಡಿ ಚರ್ಚಾ ಮಾಡ್ಲಕತ್ರು.
ಕೈಲಾಸದೊಳಗ ಪರಮಾತ್ಮ ಸಭಾ ಕರೆದಿದ್ದ. ಸಭೆಯೊಳಗೆ ಎಲ್ಲಾ ದೇವತೆಗಳು ಬಂದಾರೆ. ಬಲ ಎಡ ತೊಡಿ ಮೇಲೆ ಪಾರ್ವತಿ ಕುಂತಾಳ, ಬಲಕಿನ ತೊಡಿ ಮೇಲೆ ಗಣಪತಿ ಕುಂತಾನ, ಎದುರಿಗೆ ನಂದಿ ಕುಂತಾನ, ಷಣ್ಮುಖ ಕುಂತಾನ, ಅಷ್ಟ ದಿಕ್ಪಾಲಕರು ಕುಂತಾರ, ವಿಷ್ಣು ಕುಂತಾನ, ಬ್ರಹ್ಮ ಕುಂತಾನ, ಸರಸ್ವತಿ ಬಂದಾಳ, ಆ ಲಕ್ಷ್ಮಿ ಬಂದಾಳ, ಎಲ್ಲಾ ದೇವತೆಗಳು ಬಂದಾರ. ದೇವತೆಗಳೆಲ್ಲ ಬಂದು ಕುಳಿತಂತ ಸಂದರ್ಭದೊಳಗ ಶಿವ ಧ್ಯಾನಾಸಕ್ತನಾಗಿ ಕುಂತಾನೆ. ಶಿವ ಯಾವಾಗಲೂ ಧ್ಯಾನ ಮಾಡ್ತಿರ್ತಾನ, ಯಾವಾಗ ಯಾವಾಗರೇ ಕಣ ತೆರಿತಿರ್ತಾನ. ಯಾವಾಗ ಶಿವ ಕಣ್ಣೆ ತೆರಿತಾನ ಆವಾಗ ನಾವು ಮಾತಾಡಿದಂಥ ಮಾತು ಸಹಿತ ಸತ್ಯ ಆಗ್ತದ ಭೂಮಿ ಮೇಲೆ. ಶಿವ ಯಾವಾಗಲೂ ಕಣ್ಣು ತೆರೆಯಂಗಿಲ್ಲ, ಆವಾಗ ಆವಾಗ ಕಣ್ಣು ತೆರಿತಂತನ. ಆ ಶಿವ ಧ್ಯಾನಕ್ಕೆ ಕುಳಿತಲ್ಲ, ಶಿವ ಧ್ಯಾನಕ್ಕೆ ಕುಳಿತ ಅಂದ್ರ ಎಲ್ಲಾರು ಗಪ್ಪ ಆಗ್ತಾರ. ಶಿವ ಎದ್ದ ಅಂತಂದ್ರ ಶಿವನ ಧ್ಯಾನ ಮಾಡ್ತಿರ್ತಾರ. ಹೀಗೆ ಶಿವನ ಧ್ಯಾನವನ್ನು ಮಾಡುವಾಗ ಕೈಲಾಸಕ್ಕೆ ಯಾರು ಬರ್ತಾರ ಅಂತ ಕೇಳಿದ್ರ ತ್ರಿಲೋಕ ಸಂಚಾರಿಯಾದಂಥ ನಾರದ ಬೃಹತಿ ಎನ್ನುವಂತ ವೀಣೆಯನ್ನು ಹಿಡಿದು ನಾರಾಯಣ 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 ಎಲ್ಲಿಗೆ ಬಂದ? ಕೈಲಾಸಕ್ಕೆ ಬಂದ. ಕೈಲಾಸಕ್ಕೆ ಬಂದ ಮೇಲೆ ಪರಮಾತ್ಮಗ ಆನಂದ ಆಗ್ತದ. ಆನಂದ ಆಗಿ ಇರ್ಲಿ ಇರ್ಲಿ ಕುಸುಗಳು ಬೇಕವು, ಇರ್ಲಿ ಇರ್ಲಿ ಮಕ್ಕಳು ಮಕ್ಕಳು ಮನಗ ಸೇವಾ. ಕುಸುಗಳು ಪುರಾಣಕ್ಕೆ ಬರೋದು ತಪ್ಪಲ್ಲ, ಮುಂದೆ ಅವರೇ ಬರೋರು, ನಾವು ಇರಂಗಿಲ್ಲ. ಇನ್ನು ನಾವು ಹೊಂಟಿದೇವೆ, ಅವರೇ ಬರೋರು ಅದಾರ. ಆದ್ರೆ ಒಂದು ಕೂಸು ಏನು ಮಾಡ್ತದ ಅಂತ ಕೇಳಿದ್ರೆ ಇಷ್ಟು ದೊಡ್ಡ ಸಭಾ ಎಲ್ಲ ಹಾಳು ಮಾಡಿಬಿಡ್ತದೆ. ಮನಸ್ಸು ಮೊದಲೇ ಹಿಡಿದು ಇಟ್ಕೊಳ್ಳೋದು ಭಾಳ ಕಠಿಣ ಅದು, ನಿಂದ್ರಿಸೋದೇ ಭಾಳ ಕಠಿಣ ಅದು ಇದಕ್ಕೆ. ಮತ್ತು ನಿಂತಕ್ರೆ ಒಂದು ಎರಡು ಮಾತು ತಿಳಿತಾವ, ಇದು ಹರಿದಾಡಕ್ಕಂತಂದ್ರೆ ತಿಳಿಯಂಗಿಲ್ಲ. ನಿಮ್ಮ ಬಾಡಿ ಇಲ್ಲೇ ಇರ್ತದ, ನಿಮ್ಮ ಶರೀರ ಇಲ್ಲೇ ಇರ್ತದ, ಮನಸ್ಸು ಎಲ್ಲೋ ಹೋಗಿರ್ತದ. ಆ ಹೋದಂಥ ಮನಸ್ಸು ಹಿಡ್ಕೊಂಡು ಬಂದು ಹೇಳುವಂಥ ಪ್ರಯತ್ನ ಮಾಡ್ತಿರ್ತೇವೆ ನಾವು ಇಲ್ಲಿ. ನೀವು ಇಲ್ಲೇ ಇರಬೇಕು, ಇಲ್ಲೇ ಇದ್ದಕ್ರೆ ತಿಳಿತದ ಅದು. ನಿಮ್ಮ ಮನಸ್ಸ ಹೋಳಿಗೆ ಬುಟ್ಟೆ ನೆಲು ಮೇಲಿಟ್ಟು ಬಂದೋ ಏನ ಹಂಗೆ ಬಂದ, ಗ್ಯಾಸ್ ಮೇಲೆ ಹಾಲಿಟ್ಟಿದ ಸೊಸೆ ಆರಿಸ್ತಾಳೋ ಏನೋ ಇಲ್ಲ, ಹಿಂಗೆ ವಿಚಾರ ಮಾಡ್ಕೋತ ಕೂತ್ರಿ ಅಂದ್ರೆ ಪುರಾಣ ತಿಳಿಯಂಗಿಲ್ಲ ನಿಮಗೆ, ಕೆಳಗೆ ಹಾಕಿ ತುಳಿತದ, ತಿಳಿಯಂಗಿಲ್ಲ ಅದು. ನಿಮ್ಮ ಮನಸ್ಸ ಪೂರ್ಣವಾಗಿ ಇಲ್ಲೇ ಇರಬೇಕು, ಇಲ್ಲೇ ಇತ್ತು ಅಂದ್ರೆ ತಿಳಿತದ. ಬೃಹತಿ ಎನ್ನುವಂಥ ವೀಣೆಯನ್ನು ಹಿಡಿದು ನಾರಾಯಣ ನಾರಾಯಣ ಅನ್ಕೋತ ಕೈಲಾಸಕ್ಕೆ ಬಂದ. ಕೈಲಾಸಕ್ಕೆ ಬಂದ ಮೇಲೆ ಪರಮಾತ್ಮಗೆ ಆನಂದ ಆಯಿತು. ಆನಂದ ಆಗಿ, ಯಪ್ಪ ಮೂರು ಲೋಕ ಸಂಚಾರ ಮಾಡವ ನೀನು, ಎಲ್ಲ ಕಡೆ ಜಗಳ ಹಚ್ಚವ ನೀ. ಅವ ಮೂರು ಲೋಕಕ್ಕೆಲ್ಲ ಜಗಳ ಹಚ್ಚಲಿಕ್ಕೆ ನಾರದ ಒಬ್ಬನೇ ಇದ್ದ, ಹೌದಲ್ಲ? ತ್ರಿಲೋಕ ಸಂಚಾರ ಐತಿದ್ರು, ಎಲ್ಲ ಲೋಕದ ಸುದ್ದಿ ಅವನೇ ತರವ ಇಲ್ಲಿ.
ಈಗ ಈಗ ಈ ಕಡೆ ಈ ಕಡೆ ನಾರದ ಎಂದರೆ ಬಂದ ಇಲ್ಲಿ ಭೂಮಿ ಮೇಲೆ ಯಾರಿಗಾರ ಜಗಳ ಹಚ್ಚನ ನೋಡಿರಿ, ಬರುವುದೇ ಬಿಟ್ಟ ನಾವು. ಯಾಕ ಈ ಕಡೆ ಈ ಕಡೆ ಮನೆಗೆ ಇಬ್ಬಿಬ್ರು ನಾರದಗಳಾಗ್ಯಾರ. ನನ್ನ ಕೆಲಸ ಅವರೇ ಮಾಡ್ಲಿಕತ್ಯಾರ, ನಾ ಏನು ಹೋಗುದು ಅಂತ ತಿಳ್ಕೊಂಡು ಬರೋದೇ ಬಿಟ್ಟದ್ರಿ ಅದು. ಬೇಡ, ನಾರದ ಆಗೋದು ಬೇಡ. ಅಲ್ಲಿ ತಂದು ಇಲ್ಲಿ ಹೇಳೋದು, ಇಲ್ಲಿ ತಂದು ಅಲ್ಲಿ ಹೇಳೋದು. ಈ ಬುದ್ಧಿ ಇತ್ತು ಅಂದ್ರೆ ನಾವು ಎಂದೂ ಮುಂದೆ ಬರಂಗಿಲ್ಲ, ನಮಗೆ ಕಿಮ್ಮತ್ತು ಇರಂಗಿಲ್ಲ. ಯಾಕೆ ಒಮ್ಮೆ ಗೊತ್ತಾಗ್ತದ, ಎರಡು ಸಾರಿ ಎರಡು ಸಾರಿ ನಡೀತದ, ಮೂರನೇ ಸಾರಿ ಗೊತ್ತಾಗ್ತದೆ, ಬಿಡೋ ಅವ ಇಲ್ಲಿದ ಅಲ್ಲಿ ಹೇಳ್ತಾನ, ಅಲ್ಲಿದ್ದ ಇಲ್ಲಿ ಹೇಳ್ತಾನ ಅಂತ. ಮುಂದೆ ಹಾಯ್ ಹಾಯ್ ಅಂತಾರ, ಹಿಂದೆ ಹಾದೆ ಅಂದ್ರೆ ನಾರದ ಹಾದ ನೋಡು ಅಂತಾರ. ಭಾಳ ಶಾಣೆ ಅದ ಜನ ತಿಳ್ಕೊತಾರೆಲ್ಲ. ಆ ಆ ಕೆಟ್ಟ ಬುದ್ಧಿ ಹಂತ್ಯಾಕಿಟ್ಕೋಬ್ಯಾಡ್ರಿ. ನಾರದ ಕೇಳ್ತಾನೆ ಪರಮಾತ್ಮ, ಯಪ್ಪ ಯಾವ ಲೋಕದಿಂದ ಬಂದಿದಿ? ಆವಾಗ ನಾರದ ಹೇಳ್ತಾನ, ಭೂಲೋಕದಿಂದ ಬಂದೇನು. ಭೂಲೋಕದಿಂದ ಬಂದಿದಿ ಅಂತಂದ್ರ ಆ ಮರ್ತ್ಯ ಲೋಕದೊಳಗ ಮಾನವರು ಹೆಂಗದಾರ? ಇದು ಮರ್ತ್ಯಲೋಕ, ಮೃತ್ಯುಲೋಕ ಅಲ್ಲ, ಮೃತ್ಯುಲೋಕ ಅಂತ ಕರಿತಿರ್ತಾರ. ಮೃತ್ಯು ಅಂತಂದ್ರೆ ಸಾವು, ಸಾಯುವಂತ ಲೋಕ ಅಲ್ಲದು. ಅದಕ್ಕೆ ಮೃತ್ಯು ಲೋಕ ಅನ್ನಬಾರ್ದು, ಮರ್ತ್ಯ ಲೋಕ ಅನ್ನೋದು. ಹುಟ್ಟು ಸಾವು ಎರಡು ನಡೀತವೆ. ಹುಟ್ಟುತ್ತದನು ಸಾಯ್ತದನು, ಎಲ್ಲಿ ಹುಟ್ಟುತ್ತದ ಎಲ್ಲಿ ಸಾಯ್ತದ ಅದಕ್ಕೆ ಮರ್ತ್ಯ ಲೋಕ ಅಂತ ಕರೀತಾರೆ. ಆ ಮರ್ತ್ಯಲೋಕದಿಂದ ಬಂದೀನು ಅಂತಂದಾಗ ಆ ಮರ್ತ್ಯಲೋಕದೊಳಗೆ ಮಾನವರು ಹೆಂಗದಾರ? ಭಗವಂತಗೆ ಮಾನವರ ಮೇಲೆ ಬಹಳ ಕಾಳಜಿ. ಯಾಕ? ಅವನ ಸ್ವರೂಪ ನಾವೆಲ್ಲ. ನಾವೆಲ್ಲರೂ ಯಾರಿದ್ದೇವು? ಪರಮಾತ್ಮನ ಸ್ವರೂಪ ದೇವು, ಪರಮಾತ್ಮನ ಅಂಶೀಭೂತರದೇವು, ಪರಮಾತ್ಮನೇ ನಾವು ಅದೇವು. ಅದಕ್ಕೆ ಓಂ ನಮಃ ಶಿವಾಯ ಅಂತ ಮಂತ್ರವನ್ನ ನಮಗ ಚನ್ನಮಲ್ಲ ಶಿವಾಚಾರ್ಯರು ಉಪದೇಶ ಮಾಡ್ತಾರೆ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು. ಈ ಓಂ ನಮಃ ಶಿವಾಯ ಅಂದ್ರೆ ಏನು, ಈ ಮಹಾವಾಕ್ಯದ ಅರ್ಥ ಏನು ಅನ್ನುವಂಥ ವಿಚಾರವನ್ನ ನಾವು ನಾಳಿನ ದಿವಸ ನೋಡೋಣ. ಇವತ್ತಿನ ಪುರಾಣಕ್ಕೆ ಮಹಾಮಂಗಲ ಆಗುವುದಕ್ಕಿಂತ ಪೂರ್ವದೊಳಗ ಪರಮ ಪೂಜ್ಯರಿಂದ ಆಶೀರ್ವಚನ ನಡೀತದ. ಆಶೀರ್ವಚನ ಆದ ಮೇಲೆ ಮಹಾಮಂಗಳಾರತಿ ಆಗ್ತದ. ಮಹಾಮಂಗಳಾರತಿ ಆದ ಮೇಲೆ ನಿಮ್ಮೆಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆ ಅದ. ಎಲ್ಲರೂ ಮಹಾಪ್ರಸಾದ ತೆಳಗೆ ಚೆಲ್ಲಲಾರ್ದೆ ಸ್ವಚ್ಛಾಗಿ ಎಷ್ಟು ಹತ್ತದ ಅಷ್ಟೇ ನೀಡಿಕೊಂಡು ನೀವು ಊಟ ಮಾಡಿದಂಥ ತಾಟ ತೊಳೆದು ಮಠದ ಸೇವೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಇವತ್ತಿನ ಪುರಾಣಕ್ಕೆ ಮಹಾಮಂಗಲವನ್ನು ಹಾಡ್ತಾ ಇದ್ದೇನೆ.
ಈಗ ತಾನೇ ನಮಗೆ ಅಮೃತದ ವಾಣಿಯನ್ನು ಉಣಿಸಿರುವಂಥ ಗುರುವಿನ ಸೇವೆ ಮಾಡಿದರೆ, ಗುರುವಿನ ದರ್ಶನ ಪಡೆದರೆ ಏನು ಲಾಭವ ಆಗುತ್ತದೆ ಅನ್ನುವಂಥ ಸಂದೇಶವನ್ನು ತಿಳಿಸಿರುವಂಥ ಮುರುಗೇಂದ್ರ ಶಾಸ್ತ್ರಿಗಳಿಗೆ ಧನ್ಯವಾದ ಹೇಳುತ್ತಾ, ಈಗ ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಚನ ಇರ್ತದೆ. ಎಲ್ಲರೂ ಶಾಂತ ರೀತಿಯಲ್ಲಿ ಕುಳಿತುಕೊಂಡು ಕೇಳಬೇಕೆಂದು.
ಆದ ಚೇತಸೆ ಯೋಗಿನೇ ನಮಃ. ಶ್ರೀ ಗುರು ಉದಯಲಿಂಗಾಯ ಶಟಸ್ಥಲ ಬ್ರಹ್ಮವಾದಿನೇ. ಪರಾತ್ಪರ ಪರಶಿವ ಪರಾಶಕ್ತಿಯನ್ನು, ಜಗದಾಚಾರ್ಯರನ್ನು, ಜಗಜ್ಯೋತಿ ಬಸವಣ್ಣ ಹಾಗೂ ಎಲ್ಲ ಶಿವಶರಣರನ್ನು, ಕಲ್ಯಾಣದ ಶಿವಶರಣರ ತರುವಾಯ ಕಲ್ಯಾಣದ ನಾಡಿನಲ್ಲಿಯೇ ಉದಯಿಸಿ ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಅಖಂಡವಾಗಿರ್ತಕ್ಕಂಥ ಅನುಸಂಧಾನಗೈದು ಶಿವಯೋಗಿ ಸಾರ್ವಭೌಮನಾಗಿ ಗುರುಗಳ ಆದೇಶದಂತೆ ಲೋಕ ಸಂಚಾರವನ್ನು ಗೈದು ಅನಂತ.